ಬೆಂಗಳೂರಿನಲ್ಲಿ ಹಾಡಹಗಲೇ ದರೋಡೆ ನಡೆದಿದ್ದಾಯಿತು. ಇದೀಗ ಬೆಂಗಳೂರಿನಲ್ಲಿ ಹಾಡಹಗಲೇ ನಡೆಯಿತು ಕಿಡ್ನಾಪ್. ಈ ಪ್ರಕರಣದಲ್ಲೂ ಪೊಲೀಸ್ ಕಾನ್ಸ್ಟೇಬಲ್ ಬಂಧನ ಆಗಿದೆ. ನೋಡಿ, ಪೊಲೀಸರಿಗೆ ಏನಾಗಿದೆ ರೀ? ಸರ್ಕಾರ ಕೊಡುವಂಥ ಸಂಬಳ ಸಾಕಾಗ್ತಿಲ್ವೇನ್ರಿ ನಿಮಗೆ ಕಾನ್ಸ್ಟೇಬಲ್ಗಳಿಗೆ? ಕೆಲವು ಈ ಕಳ್ಳರಿರ್ತಾರಲ್ವ ಅವರು, ಕಳ್ಳ ಪೊಲೀಸ್ ಆಟ ಎಲ್ಲ ಕಡೆ ನಡೀತಾ ಇದೆ. ಇದು ಬೇಲೆನೆದ್ದು ಹೊಲ ಮೈದಿರುವಂಥ ಕತೆ ಮತ್ತೊಂದಿದು. ಕಿಡ್ನಾಪ್ ಪ್ರಕರಣದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಅರೆಸ್ಟ್ ಆಗಿದ್ದಾನೆ. ಇವರೆಲ್ಲ ಪೊಲೀಸರಾಗಕ್ಕೆ ಲಾಯಕ್ಕಿಲ್ಲ. ಇವರು ಮೊದಲೇ ಇವರು ಕಳ್ಳರಂತ ಅನ್ಸುತ್ತೆ. ಕಳ್ಳರನ್ನು ತೊಗೊಂಡು ಪೊಲೀಸ್ ಮಾಡ್ದಂಗಿದೆ. IT ಅಧಿಕಾರಿಗಳ ಸೋಗಿನಲ್ಲಿ ಕಾಲ್ ಸೆಂಟರ್ ಮಾಲೀಕನ ಕಿಡ್ನಾಪ್ ಮಾಡಿದ್ದಾರೆ. ಕಾರ್ಯಾಚರಣೆ ನಡೆಸಿ ಆರೋಪಿಗಳನ್ನು ಬಂಧಿಸಿದ್ದಾರೆ ಪೊಲೀಸರು. ಪೊಲೀಸ್ ಕಾನ್ಸ್ಟೇಬಲ್ ಸಹ ಇದರಲ್ಲಿ ಭಾಗಿಯಾಗಿರುವಂತಹ ಮಾಹಿತಿ ಇದೆ. ವಿಚಾರಣೆ ವೇಳೆ ಹಣಕಾಸಿನ ವಿಚಾರಕ್ಕೆ ಕಿಡ್ನಾಪ್ ಮಾಡಿದ್ದಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕೋರಮಂಗಲ ಪೊಲೀಸರಿಂದ ಈಗ ತನಿಖೆ ಮುಂದುವರೆದಿದೆ. ನೋಡಿ, ದುರ್ದೈವ ಈಗ ಆಯಿತು, ಕಳ್ಳರು ಕಳ್ತನ ಮಾಡಿದರೆ ಅದರಲ್ಲೇನು ಆಶ್ಚರ್ಯ ಅಂತ ಇರೋದಿಲ್ಲ. ದರೋಡೆಕೋರು ಮಾಡಿದಾಗ ಆಶ್ಚರ್ಯ ಇರೋದಿಲ್ಲ, ಅವ್ರ ಕೆಲಸನೇ ಅದು. ಮತ್ತು ಅವ್ರು ತಗಲಾಕೋತಾರೆ, ಶಿಕ್ಷೆ ಆಗುತ್ತೆ. ಈ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಕೆಲವರು ಹಣದ ಆಸೆಗೋಸ್ಕರ ಕ್ರಿಮಿನಲ್, ಬೇಸಿಕಲಿ ಕ್ರಿಮಿನಲ್ ಅಂತ ಅನ್ನಿಸ್ತಾ ಇದೆ. ಹಾಗಾಗಿನೇ ಅವರೇ ಐಡಿಯಾ ಕೊಟ್ಟು ನೋಡಿ, ಅಲ್ಲಿ ದರೋಡೆ ಪ್ರಕರಣದಲ್ಲೂ ಕೂಡ ಅಷ್ಟೇ, ಅವನು ಅಣ್ಣಪ್ಪ, ಅವನೇ ಸ್ಕೆಚ್ ರೆಡಿ ಮಾಡಿದ್ದು, ಅವನೇ ಹಿಂಗೋಗಿ ಹಿಂಗೆ ಬನ್ನಿ ಅಂತೇಳಿ. ಇದರಲ್ಲೂ ಕೂಡ ಇವನ ಪಾತ್ರವೇ ಪ್ರಮುಖವಾಗಿ ಗೊತ್ತಾಗ್ತಾ ಇದೆ. ಅಂದರೆ ಪೊಲೀಸ್ ಆದಂಥವ್ರಿಗೆ ಎಲ್ಲ ಪಟ್ಟುಗಳು ಗೊತ್ತಿರುತ್ತೆ. ಪೊಲೀಸರು ಯಾವ ಆಯಾಮದಲ್ಲಿ ತನಿಖೆ ಮಾಡ್ತಾರೆ, ಏನು ಚೆಕ್ ಮಾಡ್ತಾರೆ, ಒಂದು ಕಿಡ್ನಾಪ್ ಪ್ರಕರಣವನ್ನು ಹೇಗೆ ಭೇದಿಸ್ತಾರೆ, ಅದರಿಂದ ಹೇಗೆ ಬಚಾವಾಗಬೇಕು, ಸಾಕ್ಷಿ ಹೇಗೆ ನಾಶ ಮಾಡಬೇಕು, ಸಹಜವಾಗಿ ಪೊಲೀಸರಿಗೆ ಗೊತ್ತಿರುತ್ತೆ. ಹಾಗಾಗಿನೇ ಈ ಥರದ ಒಂದು ಕೃತ್ಯಗಳಿಗೆ ಇಳಿತಾ ಇದ್ದಾರೆ ಅವರು. ಇವರೇ ಒಂದು ಗ್ಯಾಂಗನ್ನು ರೆಡಿ ಮಾಡಿ ಕಳ್ಳತನಕ್ಕೆ ಬಿಡೋದಪ್ಪ, ಕಿಡ್ನಾಪ್ ಮಾಡೋಕೆ ಬಿಡೋದು. ಆದರೆ ಕೆಲವರು ಸಿಕ್ಕಾಕೊಳ್ಳಲ್ಲ. ಆದರೆ ಪೊಲೀಸರು, ಪ್ರಾಮಾಣಿಕ ದಕ್ಷ ಅಧಿಕಾರಿಗಳು ವಿಚಾರಣೆ ಮಾಡಿದಾಗ, ಅವರು ತನಿಖೆಯನ್ನು ಕೈಗೊಂಡಾಗ ಅಲ್ಲಿ ಈ ಹೆಗ್ಗಣಗಳು ತಗಲಾಕೊಳ್ತವೆ. ಅಂದರೆ ಪೊಲೀಸರು ಇಲ್ಲೂ ಕೂಡ PCನೇ ಈ ಪ್ರಕರಣದಲ್ಲಿ ಭಾಗಿಯಾಗಿರುವಂಥ ಮಾಹಿತಿ ಇದೆ. ಹಣಕಾಸಿನ ವಿಚಾರಕ್ಕೆ ಕಿಡ್ನಾಪ್ ಮಾಡಿದ್ದಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದು ಹಣಕಾಸಿನ ವಿಚಾರನೋ ಅಥವಾ ಬೇರೆಯದ್ದೋ, ಆದರೆ ಕಿಡ್ನಾಪ್ ಮಾಡಿರುವುದು ಕೂಡ ಈಗ ಬಯಲಾಗಿದೆ. ನಿಜಕ್ಕೂ ಬೆಂಗಳೂರಿನಲ್ಲಿ ಇಂಥ ಘಟನೆಗಳು ಆತಂಕಕ್ಕೆ ಕಾರಣ ಆಗ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಬೆಂಗಳೂರಿನಲ್ಲೇ ಇಂಥ ಪ್ರಕರಣಗಳು ಜಾಸ್ತಿ ಆಗ್ತದೆ. ಅದ್ರ ಕಿಡ್ನಾಪು ನಮಗೆ ಒಂದು ಬೇಸರದ ಸಂಗತಿ ಅಂತಂದರೆ ಕೆಲ ಪೊಲೀಸ್ ಕಾನ್ಸ್ಟೇಬಲ್ಗಳು ಭಾಗಿಯಾಗ್ತಿರೋದು ಯಾಕೆ? ಈ ಎಲ್ಲವೂ ಪೊಲೀಸರು ಸಾಕ್ಷಿನಾಶ ಅಥವಾ ತನಿಖೆ ಆ್ಯಂಗಲ್ಲು ಎಲ್ಲವೂ ಅವ್ರಿಗೆ ಗೊತ್ತಿರುತ್ತೆ ಅಂಥೇಳಿ ಇವರು ಹಣದಾಸೆಗೆ ಬಿದ್ದು ಇವರೇ ಟೀಮ್ ರೆಡಿ ಮಾಡ್ಕೊಂಡು ಈ ಕೃತ್ಯಗಳಿಗೆ ಮುಂದಾಗ್ತಿದ್ದಾರೆ. ಈ ಕಿಡ್ನಾಪ್ ಪ್ರಕರಣ ಯಾಕೆ, ಜೊತೆಗೆ ಇದನ್ನು ಹೇಗೆ ಭೇದಿಸಿದ್ರು ಅಂತ?
ಖಂಡಿತ ಪ್ರಭು, ಎಲ್ಲೋ ಒಂದ್ ಕಡೆ ಇಂತಹ ಅನುಮಾನಗಳು ಕಾಡಕ್ಕೆ ಶುರುವಾಗಿರುವಂತದ್ದು. ಇನ್ನು ಸಿದ್ದಾಪುರ ಪೊಲೀಸ್ ಪ್ರಕರಣ ಸಂಪೂರ್ಣವಾಗಿ ಇನ್ನೂ ಆರೋಪಿಗಳ ಬಂಧನ ಆಗಿಲ್ಲ. ಅದರ ಮಧ್ಯದಲ್ಲೇ ಮತ್ತೊಂದು ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ಕೋರಮಂಗಲ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇನ್ಸಿಡೆಂಟ್ ಆಗಿರುವಂತದ್ದು. ಕೋರಮಂಗಲ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಫೋರ್ ಕಂಪನಿ ಎಂಬ ಎಂಪ್ಲಾಯೀಸ್ ಏನಿರ್ತಾನೆ, ಆ ಎಂಪ್ಲಾಯಿಯನ್ನ ಮಧ್ಯರಾತ್ರಿ ತಡರಾತ್ರಿ ಬಂದು ಕಿಡ್ನಾಪ್ ಅನ್ನ ಮಾಡ್ಕೊಂಡು ಕೋಲಾರ ಭಾಗಕ್ಕೆ ಕರ್ಕೊಂಡು ಹೋಗಿದ್ರು ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಯಾವಾಗ ಈ ಮಾಹಿತಿ ಹೊರಬರುತ್ತೆ ಬೆನ್ನಲ್ಲೇ ಪೊಲೀಸರು ಆಕ್ಟಿವ್ ಆಗ್ತಾರೆ. ಆಕ್ಟಿವ್ ಆದ ಬೆನ್ನಲ್ಲೇ ಅವರು ಆರೋಪಿಯನ್ನ ಬಂಧನವನ್ನ ಮಾಡ್ಲಿಕ್ಕೆ ಬೇಕಾದಂತ ಸಿಸಿ ಕ್ಯಾಮೆರಾ ಫುಟೇಜ್ಗಳು ಮತ್ತು ಟವರ್ ಡಂಪ್ ಅನ್ನ ಮಾಡಿ ಎಲ್ಲಾ ಮಾಹಿತಿಯನ್ನ ಕಲೆ ಹಾಕ್ತಾ ಹೋಗುವಂತದ್ದು. ಕೋರಮಂಗಲ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ಕೂಡ ದಾಖಲಾಗುತ್ತೆ. ಆದ್ರೆ ಈ ಪ್ರಕರಣ ದಾಖಲಿಸಿ ತನಿಖೆಗೆ ಇಳಿದಂತ ಸಂದರ್ಭದಲ್ಲಿ ಏನೋ ಫೋರ್ ಕಂಪನಿ ಅನ್ನೋ ಒಂದು ಖಾಸಗಿ ಕಂಪನಿ ಎಂಪ್ಲಾಯ್ ಆತನನ್ನ ಬಂಧಿಸಿಟ್ಟಿದ್ದಾರೆ. ಒಂದು ಕಾಲ್ ಸೆಂಟರ್ ಮಾಲೀಕ ಇರಬಹುದು ಅನ್ನೋ ಸಸ್ಪೆಕ್ಟ್ ಇದೆ. ಅದರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟ ಮಾಹಿತಿ ಇಲ್ಲ. ಈಗಾಗಲೇ ಏನು ಕಿಡ್ನಾಪ್ ಆಗಿದ್ದಂತ ವ್ಯಕ್ತಿ ಏನಿದ್ದಾನೆ ಆತನನ್ನ ರೆಸ್ಕ್ಯೂ ಮಾಡಲಾಗಿದೆ ಅನ್ನೋ ಮಾಹಿತಿ ಇರುವಂತದ್ದು. ಅದ್ರ ಜೊತೆಗೆ ಅಪಹರಣಕಾರರು ಏನಿದ್ದಾರೆ ಅವರನ್ನು ಕೂಡ ಬಹುತೇಕವಾಗಿ ವಶಕ್ಕೆ ಪಡ್ಕೊಂಡಿದೀವಿ ಅನ್ನೋ ಮಾಹಿತಿ ಇರುವಂತದ್ದು. ಆದ್ರೆ ನಿಜಕ್ಕೂ ಶಾಕ್ ಮತ್ತೆ ದುರಂತ ಅಂತ ಹೇಳಿದ್ರೆ ಈ ಪ್ರಕರಣದಲ್ಲೂ ಓರ್ವ ಪೊಲೀಸ್ ಸಿಬ್ಬಂದಿ ಭಾಗಿಯಾಗಿದ್ದಾನೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಅಂದ್ರೆ ಸಂಪೂರ್ಣವಾಗಿ ಇಂತಹ ಕಿಡ್ನಾಪ್ ಪ್ರಕರಣಗಳಲ್ಲಿ ಪೊಲೀಸರು ಕೂಡ ಹೆಚ್ಚಾಗಿ ಭಾಗಿಯಾಗ್ತಾ ಇದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಸೊ ಹೀಗಾಗಿ ಆ ಬಗ್ಗೆ ಕೂಡ ಕೋರಮಂಗಲ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಈ ಬಗ್ಗೆ ಅಫಿಷಿಯಲ್ ಆಗಿ ಏನು ಪೊಲೀಸರು ಮಾಹಿತಿಯನ್ನ ಕೊಡ್ಬೇಕಾಗಿದೆ. ಆದ್ರೆ ಕಿಡ್ನಾಪ್ ಆದಂತ ವ್ಯಕ್ತಿಯನ್ನ ರೆಸ್ಕ್ಯೂ ಮಾಡಿದ್ವಿ ಅಂತ ಈಗ ಮೂಲಗಳ ಮಾಹಿತಿಯ ಪ್ರಕಾರ ಬರ್ತಾ ಇರುವಂತದ್ದು ಮಾಹಿತಿ. ಅದರ ಜೊತೆಗೆ ಇನ್ನ ಓರ್ವ ಪೊಲೀಸ್ ಸಿಬ್ಬಂದಿ ಭಾಗಿಯಾಗಿರೋ ಬಗ್ಗೆ ಕೂಡ ಪೊಲೀಸರು ಇನ್ನೊಂದು 1 ಗಂಟೆಯಿಂದ 2 ಗಂಟೆಯಿಂದ ಅದನ್ನು ಕೂಡ ತಿಳಿಸುವಂತ ಸಾಧ್ಯತೆಗಳಿರುವಂತದ್ದು. ಒಟ್ಟಾರೆಯಾಗಿ ದುರಂತ ಅಂದ್ರೆ ಕ್ರೈಮ್ ಏನ್ ನಡೀತಾ ಇದೆ, ಈ ಕ್ರೈಮ್ ಅನ್ನ ತಡೆ ಹಿಡಿಬೇಕಾದಂತವ್ರು ಇಲ್ಲ ರಕ್ಷಣೆಯನ್ನ ಮಾಡಬೇಕಾದಂತ ಆರಕ್ಷಕರೇ ಇದರಲ್ಲಿ ಕೆಲವರು ಭಾಗಿಯಾಗ್ತಾ ಇರುವಂತದ್ದು ನಿಜಕ್ಕೂ ದುರಂತ ಅಂತ ಹೇಳ್ಬೇಕಾಗುತ್ತೆ ಪ್ರಭು.
Okay, Thank you Santosh ಮಾಹಿತಿಗಾಗಿ.